ಇಲ್ಲಿ ಭಾರ್ಗವಿ ಮತ್ತೆ ಶಕುಂತಲಾ ಇಬ್ರು ಕೂಡ ಸೇರ್ಕೊಂಡು ರೀತುಗೆ ಪಪಾಯವನ್ನ ತಿನ್ನಿಸ್ತಾರೆ. ರೀತು ಯಾವಾಗ ಗರ್ಭಿಣಿಯರು ತಿನ್ನಬಾರ್ದು ಅಂತ ಹೇಳ್ಬಿಡ್ತಾರೋ ಆಗ ಅದನ್ನ ಉಗಿದ್ ಉಗಿದ್ ಬಿಡ್ತಾಳೆ. ತಕ್ಷಣ ಅರ್ಜುನ್ ಬರ್ತಾರೆ. ಪಪಾಯ ತಿಂದಿದ್ದಾಳೆ ಅಂತ ಗೊತ್ತಾಗ್ತಿದ್ದಾಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ. ರೀತು ಬೃಂದಾನು ಕೂಡ ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ಅರ್ಜುನ್ ರೀತು ಮೇಲೆ ರೇಗ್ತಾರೆ, ಯಾಕೆ ಪಪಾಯ ತಿನ್ನೋಕ್ ಹೋದೆ ಹಾಗೆ ಹೇಗೆ ಅಂತ. ಈ ಕಡೆ ಅಣ್ಣ ಮರ್ತು ಹೋಯ್ತು, ಅದ್ರಲ್ಲಿ ಏನಿದೆ ಏನೂ ಆಗಲ್ಲ ಬಿಡು ಅಂದಾಗ ನೀನು ಸುಮ್ಮನಿರು ಗೊತ್ತಾಗೋದಿಲ್ಲ, ಅಜ್ಜಿ ಹೇಳಿಲ್ವಾ ತೊಂದರೆ ಆಗತ್ತೆ ಅಂತ ಹೇಳಿ ಡಾಕ್ಟರ್ನ ಕರ್ಕೊಂಡು ಬರೋಕೆ ಹೋದಾಗ ಈ ಕಡೆ ರೀತು ಅದಕ್ಕೆ ನಂಗೆ ಭಯ ಆಯಿತು ಅಣ್ಣ ಹಾಸ್ಪಿಟಲ್ ಕರ್ಕೊಂಡು ಬಂದಾಗ, ಹಾಗಾಗಿ ನಿಮ್ಮನ್ನೇ ಕರ್ಕೊಂಡು ಬಂದ, ಏನಾದರೂ ಮಾಡಿ ಅಂತ. ಅದಕ್ಕೆ ಅಂತ ಹೇಳಿದಾಗ ಇಲ್ದಿರೋ ಮಗುನ ಹಾಗೆ ಹೊಟ್ಟೆಲೆ ತೀರು ಹೋಯ್ತು ಅಂತ ಮಾಡೋಣ ಅಂತ ಪ್ಲಾನ್ ಮಾಡ್ಕೋತಾರೆ. ಅಷ್ಟರಲ್ಲಿ ಭಾರ್ಗವಿ ಕೂಡ ಹಾಸ್ಪಿಟಲ್ ಹತ್ರನೇ ಬಂದಿದ್ದಾಳೆ. ಭಾರ್ಗವಿಗೆ ಅನಾಮಿಕ ಹುಡುಗಿ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಇಲ್ಲಿ ಭಾರ್ಗವಿ thanks ಹೇಳ್ತಿದ್ದಾರೆ, ನಿಮ್ಮಿಂದಾನೇ ಇಷ್ಟೆಲ್ಲ ಸಾಧ್ಯ ಆಗಿದ್ದು ಅಂತ. ಆದರೆ ನೀವು ಮುಂದೆ ನಿಂತು ಎಲ್ಲವನ್ನ ಕೂಡ ಮಾಡಿದ್ದು. ನನಗೂ ಕೂಡ ವಿಕಿಯಿಂದ ಅನ್ಯಾಯ ಆಗಿದೆ, ಬಟ್ ಸಂಧ್ಯಾಗೆ ನ್ಯಾಯ ಸಿಗಬೇಕು ಅನ್ಕೊಂಡೆ, ಬಟ್ ಸಂಧ್ಯಾ ಸಾವಾಗೋಯ್ತು. ಆದರೆ ಸಂಧ್ಯಾ ಸಾವಿಗಾದ್ರೂ ನ್ಯಾಯ ಸಿಗಬೇಕು ಅಂತ ನಾನು ನಿಮ್ಮ ಜೊತೆಯಾಗಿ ನಿಂತಿದ್ದೀನಿ ಅಂತ ಹೇಳಿ ಈ ಕಡೆ ಭಾರ್ಗವಿಗೆ thanks ಹೇಳ್ತಾರೆ. ಯಾವಾಗ ನನ್ನ ನಿಮ್ಮ ಭೇಟಿ ಅಂತ ಭಾರ್ಗವಿ ಕೇಳಿದಾಗ ಶೀಘ್ರದಲ್ಲಿ ಅಂತ ಹೇಳ್ತಾರೆ. ಆ ಕಡೆ ಶಕ್ತಿ ಪ್ರಸಾದ್ ಇನ್ಸ್ಪೆಕ್ಟರ್ ಜೊತೆ ಡೀಲ್ ಮಾಡೋಕ್ ನೋಡ್ತಾರೆ, ಬಟ್ ಇನ್ಸ್ಪೆಕ್ಟರ್ ಅವ್ರ ಜೊತೆ ಶಾಮೀಲ್ ಆಗೋದಿಲ್ಲ, ಇವನ್ ಜೊತೆ ಇನ್ನೊಬ್ರು ಕೂಡ ಸಿಕ್ಕಾಕೋತಾರೆ ಅನ್ನೋ ವಿಷಯವನ್ನ ಹೇಳ್ತಾರೆ. ಇಲ್ಲಿ ವಿಕ್ಕಿಯಿಂದಾನೇ ನನ್ನ ಮದುವೆ ನಿಂತು ಹೋಯ್ತು, ಇವತ್ತು ನಾನು ಮನೇಲಿದ್ದೀನಿ ಅಂತ ಅಕ್ಕ ವಂದನ ವಿಕ್ಕಿ ಮೇಲೆ ರೇಗ್ತಿದ್ರೆ ನಾನು ಮದುವೆ ಆಗಿ ಇಲ್ಲಿಗೆ ಬಂದಿದ್ದೀನಿ, ಏನು ನಿನ್ನ ಮದುವೆ ಅಂತ ಚಿಂತೆ, ನನಗೆ ಬರ್ತಿರೋ ಕೋಪಕ್ಕೆ ನಿನ್ನ ಕತೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ವಿಕ್ಕಿ ವಂದನ ಮೇಲೆ ರೇಗ್ತಿದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ್ನ ಮೀಡಿಯಾದವರು ಪ್ರಶ್ನೆ ಮಾಡ್ತಿದ್ದಾರೆ, ನಿಮ್ಮ ಮಗ ತಪ್ಪು ಮಾಡಿದಾರಾ ಇಲ್ವಾ ಅಂದಾಗ ಷಡ್ಯಂತ್ರ ಇದು, ನನ್ನ ಮಗ ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗಲಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅನಾಮಿಕಾ ಲೇಡಿ ಶಕ್ತಿ ಪ್ರಸಾದ್ಗೆ ಕಾಲ್ ಮಾಡಿದ್ದೆ, ನೀನು ಕೂಡ ಎಷ್ಟು ಹೆಣ್ಮಕ್ಳು ಬದುಕನ್ನ ಹಾಳು ಮಾಡಿದೆ, ಈಗ ನಿನ್ನ ಮಗನ್ ಸರಿದೆ, ಖಂಡಿತವಾಗ್ಲು ನಿನ್ನ ಮಗ ಸಿಕ್ಕಿ ಬೀಳ್ದೆ ಬಿದ್ದೆ ಬೀಳ್ತಾನೆ, ನೋಡ್ತಾ ಇರು, ಶಿಕ್ಷೆ ಅವನಿಗೆ ಹಾಗೆ ಆಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಶಕ್ತಿ ಯಾರು ಅಂತ ಹೇಳಿ ಹುಡುಕಾಟ ನಡೆಸಿದ್ದಾರೆ. ಎತ್ತ ಕಡೆ ಭಾರ್ಗವಿ ಹಾಸ್ಪಿಟಲ್ ಒಳಗಡೆ ಒಳಗಡೆ ಬಂದು ಬೃಂದಾನ ಏನು ಹೇಳ್ಕೊಡ್ತದೆ, ಏನು ಮಾತಾಡ್ತಿದ್ದೆ ರೀತು ಜೊತೆ ಅಂದಾಗ ಅಯ್ಯೋ ಹುಷಾರಾಗಿರ್ಬೇಕಲ್ವಾ ಅಂತ ಹೇಳ್ತಿದ್ದೆ. ಹೌದು ನೀನು ಯಾಕೆ ಬಂದೆ ಅಂತ ಕೇಳಿದಕ್ಕೆ ನಾನು ಕೂಡ ಅದಕ್ಕೆ ಅಲ್ವಾ ರೀತುಗೆ ಈ ರೀತಿ ಆಯಿತು ಅಂತ ಗೊತ್ತಾಯ್ತು, ಹಾಗಾಗಿ ನಾನು ಕೂಡ ಬಂದೆ, ಬಾ ರೀತು ಚೆಕಪ್ ಮಾಡ್ಸೋಣ ಅಂತ ಹೇಳಿ ರೀತುನ ಹೇಳ್ಕೊಂಡು ಹೋಗ್ತಿದ್ರೆ ಈ ಕಡೆ ಬೃಂದ ರೀತುನ ಹೇಳ್ಕೊತಾಳೆ. ಈ ಒಂದು ಬರದಲ್ಲಿ ಕಾಲ್ ಕೊಟ್ಟು ರೀತುನ ಬೀಳಿಸ್ತಿದ್ದಾಳೆ ಬೃಂದ. ಈ ಕಡೆ ಆಕ್ಟ್ ಮಾಡು ಅಂತ ಕೂಡ ಹೇಳ್ಕೊಡ್ತಾಳೆ ರೀತುಗೆ. ರೀತು ಕೂಡ ಹೊಟ್ಟೆ ನೋವು ಅಂತ ಆಕ್ಟ್ ಮಾಡಿ ಕೆಳಗಡೆ ಬಿದ್ದು ಹೋಗ್ತಾಳೆ. ಅಷ್ಟರಲ್ಲಿ ಭಾರ್ಗವಿಗೂ ಕೂಡ ಗಾಬರಿ ಆಗ್ತದೆ. ಅರ್ಜುನ್ ಬರ್ತಾರೆ, ಇದೆಲ್ಲ ಆಗಿದ್ದು ಭಾರ್ಗವಿಯಿಂದಾನೆ ಅಂತ ಹೇಳಿ ಬೃಂದ ಹೇಳ್ತಿದ್ದಾಳೆ. ತಕ್ಷಣ I C ಯುಗೆ ಶಿಫ್ಟ್ ಮಾಡ್ತಾರೆ ಅರ್ಜುನ್. ತದನಂತರ ಇಲ್ಲಿ ಟ್ರೀಟ್ಮೆಂಟ್ ಆಗ್ತದೆ. ನಂತರ ಈ ಕಡೆ ಭಾರ್ಗವಿಯನ್ನ ಬೈದು ಕಳಿಸಿದ್ದಾರೆ ಅರ್ಜುನ್. ತದನಂತರ ಡಾಕ್ಟರ್ ಹತ್ರ ಬಂದು ಮಗು ಹೇಗಿದೆ ಏನು ಅಂದಾಗ ಇಲ್ಲ ಸಾರಿ ಮಗು ಸತ್ತೋಯ್ತು ಅಂತ ಡಾಕ್ಟರ್ ಹೇಳ್ತಾರೆ. ಇದ್ರ ನಡುವೆ ಬೃಂದಾಗೆ ರೀತು thanks ಹೇಳ್ತಿರ್ತಾರೆ. ಅದಕ್ಕೆ ಇದರಿಂದ ಬಚಾವ್ ಮಾಡಿದ್ದು ನೀವೇ, ಇಲ್ದಿರೋ ಮಗುನ ಸತ್ತಿದೆ ಅಂತ ಹೇಳಿ ಅಂತದ್ದಾಗೆ ಭಾರ್ಗವಿ ಅದೇ ವಾರ್ಡಲ್ಲಿ ಅವಸ್ಕೊಂಡಿರ್ತಾರೆ. ಇಲ್ಲಿ ಅರ್ಜುನ್ಗೆ ಮೋಸ ಮಾಡ್ತಿದ್ರ ನಿಮ್ಮ ಸ್ವಾರ್ಥಕ್ಕೋಸ್ಕರ, ಖಂಡಿತ ವಿಶ್ವ ರಿವೀಲ್ ಮಾಡ್ತೀನಿ ಅಂತ ಭಾರ್ಗವಿ ಹೇಳ್ತಿದ್ದಾರೆ.